Hi. Hi, Genial. How are you? Thank you, thank you so much. Welcome to the live. Good afternoon. Krishnanna, thank you Krishnanna. ಹೇಗೆ ಜಾಯ್ನ್ ಆಗಿದ್ದಕ್ಕೆ thank you, thank you so much. ಊಟ ಆಯಿತು ಕೃಷ್ಣಣ್ಣ, ನಿಮ್ದು ಆಯಿತಾ? ಏನು ಊಟ ಮಾಡಿದ್ರಿ? Thank you, thank you ಕೃಷ್ಣಣ್ಣ. <laughs> ಇಲ್ಲ ಅಣ್ಣ, ನಿಮ್ಮದು ಯಾವಾಗ ಲೈವ್ ಮಾಡ್ತೀರಾ? ನಂಗೆ ನೋಟಿಫಿಕೇಷನೇ ಬರಲ್ಲ ಅಣ್ಣ. ಹಂಗೂ ಸಂಡೇಸ್ ಫುಲ್ ಸರ್ಚ್ ಮಾಡ್ತೀನಿ, ಸಿಗೋದೇ ಇಲ್ಲ ಸಾಯಂಕಾಲದ ಮೇಲೆ. ಎಷ್ಟು ಗಂಟೆಗೆ ಲೈವ್ ಮಾಡ್ತೀರಾ ಅಂತ ಗೊತ್ತೇ ಆಗಲ್ಲ. ಟೈಮಿಂಗ್ಸ್ ಹಾಕಿ ಅಣ್ಣ, ಕೃಷ್ಣಣ್ಣ. ಯಾವ ಟೈಮಲ್ಲಿ ಲೈವ್ ಮಾಡ್ತೀರಾ ಅಂತ ನನಗೆ ಟೈಮಿಂಗ್ಸ್ ಹಾಕಿ. ನಾನೊಂದು ತೀರ. Thank you ಅಣ್ಣ, thank you so much. ಅಣ್ಣ, ನಿಮ್ಮ ಟೈಮಿಂಗ್ಸ್ ಹಾಕಿ, ಲೈವ್ ಟೈಮಿಂಗ್ಸು. ಹ್ಯಾಪಿ ಶಿವರಾತ್ರಿ. ನಿಮಗೂ ಅಷ್ಟೇ ಅಣ್ಣ, ಸೇಮ್ ಟು you. Shivaratri ಹಬ್ಬದ ಶುಭಾಶಯಗಳು.
ಊಟ ಮಾಡಿದ್ರ ಅಣ್ಣ? ಏನು ಊಟ ಮಾಡಿದ್ರಿ? Thank you ಅಣ್ಣ, thank you ಕೃಷ್ಣಣ್ಣ, thank you so much. ತಂಗಿ, ಈ ಅಣ್ಣ ವಿಡಿಯೋ ನೋಡು, ಲೈವ್ ಕಮ್ಮಿ ಅಲ್ವಾ ಮಾಡೋದು? ಹಾಂ, ಸರಿ ಅಣ್ಣ, ಸರಿ ಸರಿ, ನೋಡ್ತೀನಿ. Thank you ಅಣ್ಣ, thank you so much. ಹೈಡಲ್ಲಿರೋರು ಹಾಗೆ ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ. Thank you Krishnanna, thank you so much. ಒಂದೇ ಒಂದು ನಿಮಿಷ. Thank you, thank you Krishnanna.
ಸಾರಿ ಸಾರಿ ನರ್ವಸ್ ಅವರೇ, thank you, thank you so much. Welcome to the live. ಊಟ ಆಯಿತಾ? Thank you, thank you so much. Bharathi dear, hi, good afternoon. Thank you, thank you so much. Okay, bye. <laughs> ಯಾಕೆ ಭಾರತಿ ಡಿಯರ್, ಹೊರಟ್ರಾ? Hi hi. Bharathi sis, same to you. <laughs> Thank you, thank you Bharathi sis. ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಗುಡ್ ನೈಟಾ? Good night, good night, good night ಅಕ್ಕೋ ಅಂತ. ಹಬ್ಬ ಎಲ್ಲ ಆಯ್ತಾ ಭಾರತಿ ಸಿಸ್? ಹಬ್ಬ ಎಲ್ಲ ಮುಗೀತಾ? ಹೇಗೆ ಮಾಡಿದ್ರಿ ಅಪ್ಪ ಹಬ್ಬ ಎಲ್ಲ? MK ಅಣ್ಣ, thank you ಅಣ್ಣ, ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much. ಊಟ ಆಯ್ತಾ ಅಣ್ಣ? ಏನು ಊಟ ಮಾಡಿದ್ರಿ? Thank you ಅಣ್ಣ, thank you so much ಅಣ್ಣ. ಹಬ್ಬ ಎಲ್ಲ ಆಯ್ತು ಜೋರ ಅಣ್ಣ? ಹಬ್ಬ ಆಯ್ತಾ? ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಭಾರತಿ ತಂಗಿ, ಗಡತ್ತಾಗಿ ಊಟ ಮಾಡಿ ಬಂದ್ಯಾ ಅಂತ ಇದ್ದಾರೆ ನಮ್ಮ ಕೃಷ್ಣಣ್ಣ. ಆಯಿತು ಅಂತಿದ್ದಾರೆ ನಮ್ಮ ಭಾರತಿ ಅಕ್ಕ. ನನ್ನ ಅಕ್ಕ ತಂಗಿ. Thank you Krishnanna, thank you so much ಅಣ್ಣ. MK ಅಣ್ಣ, thank you, thank you Krishnanna, thank you MK ಅಣ್ಣ, thank you so much. ಆಯಿತು ಸಿಸ್, ಮಾಡಿದ್ರ ಸಿಸ್? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು ಶಿವರಾತ್ರಿ ಸ್ಪೆಷಲ್? ನಿನ್ನೆ ಎಲ್ಲ ಉಪವಾಸ, ಇವತ್ತೆಲ್ಲ ಹಬ್ಬದ ಊಟನಾ? Thank you, thank you so much. Chinmani brother, welcome, thank you. ಲೈವ್ಗೆ join ಆಗಿದ್ದಕ್ಕೆ thank you so much. ಊಟ ಆಯ್ತಾ ಚಿನ್ಮಿಣಿ ಬ್ರದರ್? ಹಾಯ್ ಕೃಷ್ಣಣ್ಣ, ಭಾರತಿ ಮಾತಾಡಿಸ್ತಾ ಇದ್ದಾರೆ. ಸೇಮ್ ಟು you Krishnanna ಅಂತ ಇದ್ದಾರೆ.
ಭಾರತಿ ಸೇಸ್, ಊಟ ಹಬ್ಬ ಎಲ್ಲ ಮುಗೀತಾ? ಏನು ಮಾಡಿದ್ರಿ ಇವತ್ತು ಸ್ಪೆಷಲ್? ಭಾರತಿ ತಂಗಿ ಮೆಲ್ಲ ಮೆಲ್ಲ ಆಯ್ತಾ? ಹೌದಾ ಕೃಷ್ಣಣ್ಣ? ಆಯಿತು ಆಶಾ, ನೀವೇನು ತಿಂದ್ರಿ? ನಮ್ಮ ಮನೇಲಿ ಇವತ್ತು ಏನಿಲ್ಲ, ಅನ್ನ ರಸಂ ಪಾಯಸ ಅಷ್ಟೆ. ನೀವೇನು ಊಟ ಮಾಡಿದ್ರಿ ಚಿನ್ಮಿಣಿ ಬ್ರದರ್? ಚಪಾತಿ ಈಗ ತಿಂತಾ ಇದ್ದೀವಿ ಕೃಷ್ಣಣ್ಣ ಅಂತ ಇದ್ದಾರೆ ಭಾರತಿ. ರಶ್ಮಿ ಬರಲ್ವಾ ಇಲ್ಲಿ? ಬರ್ತಾರೆ ಬರ್ತಾರೆ, ಅವ್ರದ್ದು ಈಗ ತಾನೇ ಲೈವ್ ಮುಗ್ದಿರುತ್ತಲ್ಲ, ಸ್ವಲ್ಪ ಹೊತ್ತು ಆದಮೇಲೆ ಬರ್ತಾರೆ ಚಿನ್ಮಿನಿ ಬ್ರದರ್. ಬೇಡ ಕೃಷ್ಣಣ್ಣ, ನೀವೇ ತಗೊಳ್ಳಿ ಸ್ವಾಹ. ಕೃಷ್ಣಣ್ಣ ನೀವೇ ಕುಡಿಬೇಕಂತೆ ನೋಡಿ, ನಮ್ಮ ಭಾರತಿ ಬೇಡ ಅಂತೆ. ಭಾರತಿ ತಂಗಿ ನಿನ್ನ ಅಣ್ಣಂಗಿಲ್ವಾ ಅಂತ ಇದ್ದಾರೆ. ಭಾರತಿ ಸೆಸ್, ನಮ್ಮನ್ನ ಯಾರನ್ನೂ ಕರೀದಿರಾ, ನೀವೇ ತಿಂತಾ ಇದ್ದೀರಾ ಚಪಾತಿ? ಚಪಾತಿಗೆ ಏನು ಮಾಡಿದ್ರಿ? ಚಪಾತಿ ಊಟ ಮಾಡ್ತಾ ಇದ್ದೀನಿ ಅಕ್ಕೋ ಅಂತ. ಮಾಡಿ ಮಾಡಿ ಮಾಡಿ. ನಿಮ್ಗೆ ಅಣ್ಣ ತೆಲುಗುಲೆಲ್ಲ ಹಾಕ್ಬಿಟ್ಟಿದ್ದಾರೆ ಮೆಸೇಜು ಅಣ್ಣ. Thank you ಅಣ್ಣ, thank you so much. Bharati ತಂಗಿ ಫುಲ್ಲು ಹಿಂದಕ್ಕೆ ಹೋಗ್ಬಿಟ್ಟು. ನಮ್ಮೂರಲ್ಲಿ ಕಬ್ಬಾಳಮ್ಮ ಜಾತ್ರೆ ಹಬ್ಬದ ಊಟ. ಹೌದಾ ಚಿನ್ಮಿನಿ ಬ್ರದರ್, ಜಾತ್ರೆನಾ? ಭಾರತಿ ತಂಗಿ ನೀನು ಹೆಂಗೆ ಸ್ವಾಹ. ಭಾರತಿ ತಂಗಿ ಊಟ ಏನು ಅಂತ, ಭಾರತಿ ತಂಗಿ ಊಟ ಏನು ಅಂತ ಇದ್ದಾರೆ ನಮ್ಮ ಕೃಷ್ಣಣ್ಣ. ಕೃಷ್ಣಣ್ಣ ಅಂತ ಅಲ್ಲಿ ಕಚ್ತಾ ಇದ್ದಾರೆ ನಮ್ಮ ಭಾರತಿ. ಚಪಾತಿ ಕೃಷ್ಣಣ್ಣ ಅಂತೆ. ಚಪಾತಿಗೆ ಏನು ಮಾಡಿದ್ರಿ ಭಾರತಿ ಸಿಸ್? ಭಾರತಿ ಕೆಂಪು ಮೋತಿ ಇದೆಯಾ ನಿನಗೆ ಅಂತಿದ್ದಾರೆ ನಮ್ಮ ಕೃಷ್ಣಣ್ಣ. ಯಾಕೆ ಆಶಾ ಲೈವ್ ಮಾಡಿದ್ದಿಲ್ಲ? ಭಾರತಿ ಸಿಸ್, ನಾನು ವೀಕ್ಲಿ 3 ಡೇಸ್ ಅಷ್ಟೇ ಮಾಡೋದು ಲೈವು. ದಿನ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ ಭಾರತಿ ಸಿಸ್, ಅದಕ್ಕೆ ವಾರದಲ್ಲಿ ಒಂದು 3 ದಿವಸ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಮಾಡ್ತೀನಿ ಅನ್ಕೋತೀನಿ. ಡೈಲಿ ಮಾಡೋಣ ಅಂತ ಟೈಮ್ ಆಗ್ತಾಯಿಲ್ಲ ಭಾರತಿ ಸಿಸ್. ಕೃಷ್ಣಣ್ಣ ಅಂತ ಮೇಲೆ ಯೋಚನೆ ಮಾಡ್ತಾ ಇದ್ದಾರೆ ನಮ್ಮ ಭಾರತಿ ಸಿಸ್. ಭಾರತಿ ತಂಗಿ ಚಪಾತಿ ಅರ್ಧ ಬರ್ಧ ಬೇಯಿಸಿ ಇದೇ ಹೊಟ್ಟೆ ನೋವು.
ಇಲ್ಲ ಬಿಡಿ ಕೃಷ್ಣಣ್ಣ, ಭಾರತಿ ಸಿಸ್ ಚೆನ್ನಾಗಿ ಚೆನ್ನಾಗಿ ಬೇಯಿಸ್ತಾರೆ ಚಪಾತಿ. ಅವ್ರೇನು ಹೊಸ್ದಾಗಿ ಅಡುಗೆ ಮಾಡ್ತಾಯಿದ್ದಾರೆ ಕೃಷ್ಣಣ್ಣ? ಭಾರತಿ ಸಿಸ್, ಇಲ್ಲಿ ನೋಡಿ ಕೃಷ್ಣಣ್ಣ ಏನು ಹೇಳ್ತಾ ಇದ್ದಾರೆ. Thank you MK ಅಣ್ಣ, thank you so much. ನೀವು ಬೇರೆನೇ ತಗೋತೀರಪ್ಪ ಮೆಲ್ಲ ಮೆಲ್ಲನೆ ಅಂತ ಇದ್ದಾರೆ ನಮ್ಮ ಭಾರತಿ. ಕೃಷ್ಣಣ್ಣ, ನೀವು ಚಿಕ್ಕವ್ರು ಇರಬೇಕಾದ್ರೆ ಹೇಗೆ ಆಚರಿಸ್ತಾ ಇದ್ರಿ ಶಿವರಾತ್ರಿ ಹಬ್ಬ? ಉಪವಾಸ, ಜಾಗರಣೆ ಎಲ್ಲ ಇರ್ತಾ ಇದ್ರಾ? ಏನು ಮಾಡೋಣ, ಅದೇ ಸೀಮೆ ಚಪಾತಿ, ಸೀಮೆ ಬದನೆಕಾಯಿ ಪಲ್ಯ ಅಕ್ಕ. ಸೀಮೆ ಬದನೆಕಾಯಿ ಪಲ್ಯನಾ? ಭಾರತಿ ಡಿಯರ್, ನೀವು ಹೇಗೆ ಆಚರಿಸ್ತಾ ಇದ್ರಿ ಚಿಕ್ಕ ವಯಸ್ಸಲ್ಲಿ ಶಿವರಾತ್ರಿ ಹಬ್ಬ? ನೀವು ಜಾಗರಣೆ ಮಾಡ್ತಾ ಇದ್ರಾ? ಜಾಗರಣೆ ಟೈಮಲ್ಲಿ ಏನು ಮಾಡ್ತಾ ಇದ್ರಿ? ಮೂವಿ ನೋಡ್ತಾ ಇದ್ರಾ, ಇಲ್ಲ ಹೊರಗಡೆ ಫ್ರೆಂಡ್ಸ್ ಜೊತೆ ಆಟ ಆಡ್ತಾ ಇದ್ರಾ, ಸುತ್ತಾಡ್ತಾ ಇದ್ರಾ, ಏನು ಮಾಡ್ತಾ ಇದ್ರಿ? ಭಾರತಿ, ನಾನು ನೋ ಹ್ಯಾಬಿಟ್, ನಾನು ನೋ ಹ್ಯಾಬಿಟ್, ನೀನು ಮೆಲ್ಲ ಮೆಲ್ಲ. ಕೋಪ ಮಾಡ್ಕೊಂಬಿಟ್ಟಿದ್ದಾರೆ ನಮ್ಮ ಕೃಷ್ಣಣ್ಣ. ಕೃಷ್ಣಣ್ಣ ಅಂತ ಇದ್ದಾರೆ ನಮ್ಮ ಭಾರತಿ ಸಿಸ್. ಹೇಳಿ ಕೃಷ್ಣಣ್ಣ, ನೀವು ಸಣ್ಣವ್ರು ಇರಬೇಕಾದ್ರೆ ಹೇಗೆ ಆಚರಿಸ್ತಾ ಇದ್ರಿ ಶಿವರಾತ್ರಿ? ಫ್ರೀ ಇದ್ದೀರಾ ಇವಾಗ ಕೃಷ್ಣಣ್ಣ? ಕೆಲಸದಲ್ಲಿದ್ದೀರಾ, ಫ್ರೀನಾ? ಅಕ್ಕೋ ಅಂತಿದ್ದಾರೆ ಭಾರತಿ ಸಿಸ್. ಹೇಳಿ ತಂಗಿ. No no sis, no no sis, only Bharathi dear. Bharathi ಬಾ, ಯುದ್ಧ ಮಾಡುವ ನೀನಾ ನಾನಾ? ಬಾ, ಯುದ್ಧಕ್ಕೆ ಕರೀತಾ ಇದ್ದಾರೆ ಆಗಲೇ ಭಾರತಿ ಡಿಯರ್. ನೋಡಿ, ನಿಮ್ಮನ್ನ ಯುದ್ಧಕ್ಕೆ ಕರೀತಾ ಇದ್ದಾರೆ ಕೃಷ್ಣಣ್ಣ. ತಗೊಂಡೋಗಿ ಕತ್ತಿ, ಗಡಾರಿ, ಒನಕೆ ಎಲ್ಲ ತಗೊಂಡೋಗಿ ಅಲ್ವಾ ಕೃಷ್ಣಣ್ಣ? ನಮಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಬರೋದಿಲ್ಲ. ಅಬ್ಬಾ, ಏನು ಹೇಳ್ತಾ ಇದ್ದೀರಾ ಭಾರತಿ? ಅಡುಗೆ ಮಾಡೋಕ್ಕೆ ಬರಲ್ವಾ?
ಕೃಷ್ಣಣ್ಣ, ನೀನು ಸುಮ್ಮನೆ ತಪಸ್ಸು ಕುತ್ಕೋಬೇಕಂತೆ ನೋಡಿ. ಚಪಾತಿ ಭಾರತಿ ಗಡತ್ತಾಗಿ ತಿಂದು ಬಂದಿದೆ 30 ಚಪಾತಿ. ಯಪ್ಪ, ಹೌದಾ ಭಾರತಿ? 30 ಚಪಾತಿ ತಿಂತೀರಾ ನೀವು? ನೋಡಿ, ಕೃಷ್ಣಣ್ಣ ಸುಮ್ಮನೆ ಕುತ್ಕೋಬೇಕಂತೆ ತಪಸ್ ಮಾಡಿಕೊಂಡು. ಸ್ವಾದ ಕುಟೀರ ಅವ್ರು ಬಂದರು. Hi sister, thank you so much ಲೈವ್ಗೆ join ಆಗಿದ್ದಕ್ಕೆ thank you. ಹೇಗಿದ್ದೀರಾ? ಊಟ ಮಾಡಿದ್ರಾ ಜ್ಯೋತಿ ಸಿಸ್ಟರ್? ಊಟ ಮಾಡಿದ್ರಾ? ಏನು ಭಾರತಿ ಮಾಟ ಕುಡ್ಲ ಮಾಡಬೇಡ ಜಾಸ್ತಿ. ಹಾಂ, ಅರ್ಥ ಆಗಲಿಲ್ಲ ಕೃಷ್ಣಣ್ಣ. ನಿದ್ದೆ ಬರ್ತಾ ಇದೆಯಾ ಚಿನ್ಮಿನಿ ಬ್ರದರ್? ಮಲ್ಕೊಳ್ಳಿ. 50 ಚಪಾತಿಯನ್ನು ಕೃಷ್ಣನ್. 50 ಚಪಾತಿಯನ್ನು ಕೃಷ್ಣಣ್ಣ ಅಂತ ಇದ್ದಾರೆ ಭಾರತಿ ಸಿಸ್. ಹೇಗಿದ್ದೀರಾ ಆಶಾ? ನಾನು ಚೆನ್ನಾಗಿದ್ದೀನಿ ಜ್ಯೋತಿ ಸಿಸ್ಟರ್, ನೀವು ಹೇಗಿದ್ದೀರಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಊಟ ಆಯಿತು. ಹಾಂ, ಊಟ ಮಾಡಿದ್ರಾ? ನೈಸ್. ಆಶೆ ತಂಗಿ ಅಂತ ಬಂದರು ಲಕ್ಷ್ಮಿ ಅಕ್ಕ. ಲಕ್ಷ್ಮಿ ಅಕ್ಕ, thank you so much ಲೈವ್ಗೆ join ಆಗಿದ್ದಕ್ಕೆ thank you. ಹಬ್ಬ ಎಲ್ಲ ಮುಗೀತಾ ಲಕ್ಷ್ಮಿ ಅಕ್ಕ? ಜ್ಯೋತಿ ಸಿಸ್, ನಿಮ್ದು ಹಬ್ಬ ಎಲ್ಲ ಆಯಿತಾ? ಏನು ಮಾಡಿದ್ರಿ ಸ್ಪೆಷಲಾಗಿ ಹಬ್ಬಕ್ಕೆ? ಲಕ್ಷ್ಮಿ ಅಕ್ಕ, ಏನು ಊಟ ಮಾಡಿದ್ರಿ? ಆಶಾ ತಂಗಿ ಊಟ, ನಂದು ಊಟ ಆಯಿತು, ಅನ್ನ ರಸಮ್ ಲಕ್ಷ್ಮಿ ಅಕ್ಕ. ನೀವೇನು ಊಟ ಮಾಡಿದ್ರಿ? ನಿಮ್ಮದು ಊಟ ಆಯ್ತು? ಹಾಂ, ಆಯಿತು ಆಯಿತು ಜ್ಯೋತಿ ಸಿಸ್ಟರ್, ಆಯಿತು. ಇವತ್ತು ಬರೀ ಅನ್ನ ರಸಮ್ ಮಾಡಿದೆ ಅಷ್ಟೇ, ರಾತ್ರಿಗೆ ಮಾಡಬೇಕು. ಮಹಾಲಕ್ಷ್ಮಿ ತಾಯಿ ಊಟ ಆಯಿತಾ ಅಂತ ಇದ್ದಾರೆ ನಮ್ಮ ಕೃಷ್ಣಣ್ಣ. ಏನು ಊಟಮ್ಮ ಇವತ್ತು? ಅನ್ನ ರಸ ಅಷ್ಟೇ ಲಕ್ಷ್ಮಿ ಅಕ್ಕ, ಅನ್ನ ರಸ ಮಾಡಿದೆ. ನೈಟ್ ಏನಾದರೂ ತಿರ್ಗಾ ಮಾಡಬೇಕು. ಸಾರಿ ಆಶಾ. ಯಾಕೆ ಯಾಕೆ ಸಾರಿ ಎಲ್ಲ ಕೇಳಬಾರ್ದು ಜ್ಯೋತಿ ಸಿಸ್ಟರ್, ಏನಾಯಿತು? ಸಾರಿ ಯಾಕೆ ಕೇಳ್ತಾ ಇದ್ದೀರಾ? ಕೃಷ್ಣಣ್ಣ ಅಂತ ಇದ್ದಾರೆ ನಮ್ಮ ಲಕ್ಷ್ಮಿ ಅಕ್ಕ. ಕೃಷ್ಣಣ್ಣ ಗೊತ್ತು ನಿಮ್ಮದು, ಮೆಲ್ಲ ಮೆಲ್ಲ ಅಂತ ಇದ್ದಾರೆ ನಮ್ಮ ಭಾರತಿ. ತಪ್ಪಾಗಿ ಟೈಪ್ ಮಾಡಿದೆ. ಪರವಾಗಿಲ್ಲ ಸಿಸ್ಟರ್, ಅದೆಲ್ಲ ಆಗ್ತಾ ಇರುತ್ತೆ, ಅದಕ್ಕೆ ಯಾಕೆ ಸಾರಿ ಕೇಳ್ತೀರಾ?
MK ಅಣ್ಣ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಬರ್ತಾರೆ ಬರ್ತಾರೆ ಅಣ್ಣ. ಹ್ಞೂ ಆಯಿತು ಆಶಾ ಅಂತ ಇದ್ದಾರೆ. ಹೌದಾ ಜಾತಿ ಸಿಸ್ಟರ್, ನೈಸ್. ಭಾರತಿ ನೀನು ಮೆಲ್ಲ ಮೆಲ್ಲ ಏನು ಗೊತ್ತಾ ಬಾ ಅಂತ ಇದ್ದಾರೆ ಕೃಷ್ಣಣ್ಣ. ತಂಗಿನಾ ಅಂತ ಇದ್ದಾರೆ ಭಾರತಿ. ಯಾಕೆ ಭಾರತಿ ಅಲ್ಲಿ ಕಚ್ತಾ ಇದ್ದೀರಾ? ಏನಾಯಿತು? ಯಾರಿಗೆ ತಂಗಿನಾ? Thank you, thank you Chinmini brother, thank you so much. MK brother ಇಲ್ಲ, ನಾನು ಇದ್ದೀನಿ ದೇವಿ. ಹೌದಾ ಅಣ್ಣ? ಹೋದ್ರಾ MK ಅಣ್ಣ? ಇರ್ತಾರೆ ಅನಿಸುತ್ತೆ, ಐಡಲ್ ಇರ್ತಾರೆ ಅಂದ್ಕೊಂಡಿದ್ದೀನಿ. ಕೋಸಂಬರಿ, ಹುರುಳಿಕಾಯಿ ಪಲ್ಯ, ನಿಂಬೆಹಣ್ಣಿನ ಚಿತ್ರಾನ್ನ, ಪಾಯಸ, ಅನ್ನ, ಸಾರು. ಅಬ್ಬಾ, ನಿಮಗೆ ಪೇಷನ್ಸ್ ಜಾಸ್ತಿ ಜ್ಯೋತಿ ಸಿಸ್ಟರ್. ಎಷ್ಟೆಲ್ಲ ಅಡುಗೆ ಮಾಡ್ತೀರಾ, ತಿರ್ಗಾ ನೈಟ್ ಕೂಡ ಅಡುಗೆ ಮಾಡ್ತೀರಾ. ಸಖತ್ ಪೇಷನ್ಸ್ ಜಾಸ್ತಿ ನಿಮಗೆ. ಹುಡುಕಿ ಹಾಕ್ತಿದ್ದೀನಿ ಆಶಾ, ಸಿಗ್ತಾ ಇಲ್ಲ, ಅದಕ್ಕೆ ಸುಮ್ಮನೆ ಇದ್ದೀನಿ ಯುದ್ಧ ಮಾಡಲಿಕ್ಕೆ ಕೃಷ್ಣನ ಜೊತೆ. ಹೌದಾ? ಹುಡುಕಿ ಹುಡುಕಿ ಸಿಗತ್ತೆ, ಹುಡುಕಿ ಭಾರತಿ. ಸೂಪರ್, thank you ಸ್ವಾದ ಕುಟೀರ ಸಿಸ್ಟರ್. ಹಾಗೆ ಇಲ್ಲಿ ಸ್ವಾದ ಕುಟೀರ ಅಂತಿದ್ದಾರೆ ಕೃಷ್ಣನ. ಒಬ್ರಿಗೊಬ್ರು ಕನೆಕ್ಟ್ ಆಗಿ ಸ್ವಾದ ಕುಟೀರ ಚಾನಲ್ಗೆ ಕನೆಕ್ಟ್ ಆಗಿ ಅವರು ಕೂಡ ರಿಟರ್ನ್ ಮಾಡ್ತಾರೆ. ಭಾರತಿ ಸಿಸ್ ಪಿನ್ ಐಡಿಗೆ ಕನೆಕ್ಟ್ ಆಗಿ ಅವರು ಕೂಡ ರಿಟರ್ನ್ ಮಾಡ್ತಾರೆ, ಓಕೆನಾ? ಲಕ್ಷ್ಮಿ ಅಕ್ಕ ಅಂತ ಇದ್ದಾರೆ. ಲಕ್ಷ್ಮಿ ಅಕ್ಕ, ನೀವೇನು ಮಾಡಿದ್ರಿ ಅಡುಗೆ? ಹಬ್ಬ ಎಲ್ಲ ಜೋರಾ? Thank you, thank you Jyothi sister, thank you so much. Bharati, ಯುದ್ಧ ಮಾಡೋಕ್ಕೆ ನೀನು ಲಾಯಕ್ಕಿಲ್ಲ, ಊಟ ಮಾಡಿ ಮಲ್ಕೋ ಅಂತಿದ್ದಾರೆ ಕೃಷ್ಣನ. ಪ್ರಿಯ ಆಶಾ, ನನ್ನ ಇನ್ನೊಂದು ಚಾನಲ್ ಇದೆ, ಕನೆಕ್ಟ್ ಆಗಿ ಸಪೋರ್ಟ್ ಮಾಡ್ತೀನಿ. ಖಂಡಿತ ಖಂಡಿತ ಜ್ಯೋತಿ ಸಿಸ್ಟರ್, ಹೇಳಿದ್ರಲ್ಲ ಕ್ರೋಶ ಶೃಂಗಾರ ಅಂತ, ಅದು ನಾನು ಸರ್ಚ್ ಮಾಡಿ ನಾನು ಕನೆಕ್ಟ್ ಆಗ್ತೀನಿ ಜ್ಯೋತಿ ಸಿಸ್ಟರ್. ಹಬ್ಬ ಏನೂ ಮಾಡಿಲ್ಲ ಅಮ್ಮ, ಹುಷಾರಿರ್ಲಿಲ್ಲ. ಹೌದಾ ಅಕ್ಕ, ಏನಾಯಿತು? ಯಾಕೆ ಹುಷಾರಿಲ್ಲ? ಈಗ ಪರವಾಗಿಲ್ವಾ? ಆರಾಮ ಇದ್ದೀರಾ? Thank you, thank you Jyothi sister. ಗಂಜಿ ಕುಡಿದ್ಯಾ ಕೃಷ್ಣಣ್ಣ, ರಾಗಿ ಗಂಜಿ ಅಂತ ಕೇಳ್ತಾ ಇದ್ದಾರೆ ಲಕ್ಷ್ಮಿ ಅಕ್ಕ. ಅಕ್ಕೋ ಊಟ ಅಂತ ಇದ್ದಾರೆ ಭಾರತಿ. ಅಲ್ಲ, ನಾನೀಗ ಚಾನಲಿಂದ ಬರ್ತೀನಿ ಅಂದಿದ್ದು. ಹೌದಾ ಸಿಸ್ಟರ್? ಓಕೆ ಓಕೆ, ಬನ್ನಿ ಬನ್ನಿ.
ಬನ್ನಿ ಸಿಸ್ಟರ್. ಭಾರತಿ ಮೆಲ್ಲ ಮೆಲ್ಲ ಆಗಿ ಊಟ ಆಯ್ತಾ ಅಂತ ಇದ್ದಾರೆ. ಏನು ಮೆಲ್ಲ ಮೆಲ್ಲ? ನಂಗೆ ಅರ್ಥನೇ ಆಗಿಲ್ಲ ಕೃಷ್ಣಣ್ಣ, ಏನದು? ಭಾರತಿ ಡಿಯರ್, ಏನದು ಮೆಲ್ಲ ಮೆಲ್ಲ? ನಿಧಾನಕ್ಕಾಯ್ತಾ ಅಂತನಾ? ನಂಗೆ ಅರ್ಥನೇ ಆಗಿಲ್ಲ ಅದು. MK ಅಣ್ಣ ಇದ್ದೀರಾ? ನಾನು ಹೇಳಿಲ್ವಾ ಅಣ್ಣ ಇರ್ತಾರೆ ಅಂತ? ಕೃಷ್ಣಣ್ಣ ನೋಡಿ, MK ಅಣ್ಣ ಇದ್ದಾರೆ. ಆಶಾ ತಂಗಿ ಆಯ್ ಅಂತ ಬಂದರು. Thank you ಅಣ್ಣ. ಬಾಟಲಕ್ಕು ಹೌದಾ? ನೋಡ್ದಾ, ಈ ಅಭ್ಯಾಸ ಎಲ್ಲ ಇದೆಯಾ ನಿಮಗೆ ಭಾರತಿ? ಚೀಟಿಂಗ್. ನಾನಿದ್ದೀನಿ ತಂಗಿ. ಅದೇ ನಾನು ಆವಾಗಲೇ ಹೇಳ್ದೆ MK ಅಣ್ಣ, ಎಲ್ಲೂ ಹೋಗಲ್ಲ, ಅಣ್ಣ ಇರ್ತಾರೆ ಅಂತ. ಕೃಷ್ಣಣ್ಣ ಇಲ್ಲ, ನಾನಿರೋದು ಅಂದರು. ಆಶಾ ಕೆಲಸ. Okay okay Bharathi, bye bye dear, thank you so much ಇಷ್ಟೊತ್ತು ಸಪೋರ್ಟ್ ಮಾಡಿದ್ದಕ್ಕೆ. Thank you, bye bye, take care. Krishnanna ನಗ್ತಾ ಇದ್ದಾರೆ. ನೋಡಿ, ಯುದ್ಧ ಮಾಡೋಣ ಅಂತ ಭಾರತಿ ಸಿಸ್ಟರ್ ಆಗಲೇ ಹೊರಟ್ರು. ಕೃಷ್ಣಣ್ಣ ಏನು ಸಿಗ್ಲಿಲ್ವಂತೆ, ಹುಡ್ಕೊಂಡು ಬರ್ತಾರಂತೆ ಆಮೇಲೆ, ಅಲ್ವಾ ಭಾರತಿ? ಏನೇನು ಸಿಗುತ್ತೋ ಎಲ್ಲ ತಗೊಂಬನ್ನಿ. ಇವಾಗ ಕೇಳ್ತಾ ಇದ್ದಾರೆ ಭಾರತಿ, ಅಪ್ಪ ಏನು ಊಟ ಮಾಡಿದೆ ಆಶಾ ಅಂತ. ಅನ್ನ ರಸ ಭಾರತಿ ಸೀಸ್, ಇವತ್ತೇನಿಲ್ಲ, ಅನ್ನ ರಸ. ತಂಗಿ ಓಕೆ ಬಾಯ್ ಆಲ್, ಬಾಯ್ ಬಾಯ್ ಅಂತ ಇದ್ದಾರೆ ಕೃಷ್ಣಣ್ಣ. ನೋಡ್ದ, ಭಾರತಿ ಹೊರಟ್ರು, ಕೃಷ್ಣಣ್ಣ ಕೂಡ ಹೊರಟ್ರು. ಬಾಯ್ ಅಣ್ಣ, thank you, thank you so much ಇಷ್ಟೊತ್ತು ಲೈವ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. Thank you ಅಣ್ಣ, ಬಾಯ್ ಬಾಯ್, ಟೇಕ್ ಕೇರ್. ಬಾಟಲನ್ನೇ ನೀರು ಬಾಟ್ಲ್ can ಆಶಾ. ಹೌದಾ? ನಂಗೆ ಗೊತ್ತೇ ಇರಲಿಲ್ಲ ಭಾರತಿ, ನಂಗೆ ಗೊತ್ತೇ ಇರಲಿಲ್ಲ ಅದು ನೀರು ಬಾಟ್ಲ್ ಅಂತ. ಅಳ್ತಾ ಇದ್ದಾರೆ ಭಾರತಿ sis. Hi Ash, hi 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 Jyothi sister ಅಂದ್ರಾ?